ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಅಕ್ಕಿ ದೋಸೆಯನ್ನು ತಿಂದು ತಿಂದು ಬೇಜಾರಾಗಿದ್ದರೆ ಈ ಉದ್ದಿನಬೇಳೆ ದೋಸೆಯನ್ನು ಟ್ರೈ ಮಾಡಿರಿ. ಈ ಉದ್ದಿನಬೇಳೆ ಜೊತೆಗೆ ನೋಡ್ರಿ, ಮೊಳಕೆ ಬಂದಿರುವಂಥ ಅಲಸಂದಿ ಕಾಳನ್ನು ಸೇರಿಸಿ ಮಾಡ್ತಿರುವಂಥ ಈ ದೋಸೆ ತುಂಬ ಅಂದರೆ ತುಂಬ ಟೇಸ್ಟ್ನಲ್ಲಿ ಡಿಫ್ರೆಂಟ್ ಆಗಿದೆ, ಹಾಗೆ ರುಚಿ ಕೂಡ ಚೆನ್ನಾಗಿದೆ, ಆರೋಗ್ಯ ಕೂಡ. ಈಗ ನೋಡ್ರಿ, ಒಂದು ಕಪ್ಪಿನಷ್ಟು ಉದ್ದಿನಬೇಳೆಯನ್ನು ನೆನೆ ಹಾಕಿದ್ದೀನಿ, ಮುಕ್ಕಾಲು ಕಪ್ಪಿನಷ್ಟು ಅಲಸಂದಿ. ಈ ಅಲಸಂದಿಯನ್ನು ಮೊಳಕೆ ಬಂದಿರೋದು ಒಂದು ಸಾರಿ ನೀರು ಹಾಕಿ ತೊಳ್ಕೊಂಡು ಅರ್ಧ ಭಾಗದಷ್ಟು ನಾನಿವಾಗ ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ, ಅರ್ಧ ಭಾಗದಷ್ಟು ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಇದನ್ನು ನೋಡ್ರಿ, ನಾವು ಉದ್ದಿನಬೇಳೆನ ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಸಿದರೆ ಸಾಕಾಗುತ್ತೆ. ಇದರಲ್ಲಿ ನಾವು ಉದ್ದಿನಬೇಳೆ ಎಷ್ಟು ತೊಗೊಂಡಿದ್ವಿ ಅಷ್ಟು ಪ್ರಮಾಣದ ಕೊಬ್ಬರಿ ತುರಿ, ನಿಮ್ಮ ಫ್ರೆಶ್ ಕೊಬ್ಬರಿ ತುರಿ ಆಗ್ಬೋದು, ಇಲ್ಲ ಡ್ರೈ ಕೊಕೊನಟ್ ತುರಿ ಆಗ್ಬೋದು. ರುಚಿಗನುಸಾರ ಉಪ್ಪು, ಒಂದಿಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರೋಣ. ಈಗ ನೋಡ್ರಿ, ಇದನ್ನು ನುಣ್ಣಗೆ ರುಬ್ಕೊಂಡು ಬಂದೆ. ಇಷ್ಟು ನುಣ್ಣಗೆ ಇರಬೇಕು ನಮಗೆ, ಕಾಣ್ತಿದೆ ಅಲ್ವಾ ನಿಮಗೆ? ಇದನ್ನ ಇವಾಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಉಳಿದಿರುವಂಥ ಎಲ್ಲ ನಾನು ಉದ್ದಿನಬೇಳೆ ಮತ್ತು ಅಲಸಂದೆಯನ್ನು ರುಬ್ಕೊಂಡು ಬಂದಾಯಿತು. ಎಲ್ಲ ನಾನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಇದು ನೋಡ್ರಿ, ಮಾಡೋದು ತುಂಬಾ ಸುಲಭ, ಹಾಗೆ ರುಚಿ ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಇದು ಬೆಳಗಿನ ಟೈಮ್ನಲ್ಲಿ ನಮಗೆ ಈಸಿಯಾಗಿ ಮಾಡ್ಕೋಬೋದು, ಫಾಸ್ಟಾಗಿ ಆಗುತ್ತೆ. ಇದು ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಈ ದೋಸೆ ಮಾಡಲಿಕ್ಕೆ. ಈಗ ಇದರಲ್ಲಿ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಹಿಟ್ಟು ಹತ್ತಿರುತ್ತಲ್ವ, ಅದರಲ್ಲಿ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಪರ್ಫೆಕ್ಟ್ ಆಗಿರುವಂಥ ನಮ್ಮ ದೋಸೆ ಮಾಡಲಿಕ್ಕೆ ಈ ಬ್ಯಾಟರ್ ರೆಡಿ ಆಯ್ತು. ಇವಾಗ ಇದನ್ನ ಇವಾಗ ಓವರ್ ನೈಟ್ ನಾವು ಪರ್ಮೆಂಟೇಷನ್ ಬಿಡೋಣ. ಇಲ್ಲ ಅಂದರೆ ನಾವು ಮೂರಿಂದ ನಾಲ್ಕು ಗಂಟೆ ಬಿಟ್ಟು ಕೂಡ ನೀವು ಇದನ್ನು ಮಾಡ್ಕೋಬೋದು. ಓವರ್ ನೈಟ್ ಬಿಟ್ಟರೆ ಏನಾಗುತ್ತೆ, ನಮಗೆ ಸೋಡಾ ಅವಶ್ಯಕತೆ ಇಲ್ಲ. ನೀವು ಮೂರರಿಂದ ನಾಲ್ಕು ಗಂಟೆ ಬಿಟ್ಟು ಮಾಡಿದ್ರೆ ಸ್ವಲ್ಪ ಸೋಡಾನ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿರಿ, ಮರುದಿವಸ ನಾನಿಲ್ಲೇ ಒಂದಿಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದರ ಮೇಲೆ ಈ ಮಸಾಲೆಯನ್ನು ಹಾಕಲಿಕ್ಕೆ, ಈ ಮಸಾಲೆಯನ್ನು ಹಾಕಿದರೆ ಯಾವುದೇ ಚಟ್ನಿ ಆಗಲಿ ಪಲ್ಯ ಆಗಲಿ ಏನು ಅವಶ್ಯಕತೆ ಇಲ್ಲ, ಹಾಗೆ ಕೂಡ ನಾವು ಇದನ್ನು ತಿನ್ಬೋದು. ಈಗ ನೋಡಿರಿ, ನಮ್ಮದು ಎಷ್ಟು ಉಬ್ಬಿ ಬಂದಿದೆ ನೋಡಿರಿ, ಡಬಲ್ ಕ್ವಾಂಟಿಟಿ ಆಗಿದೆ. ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ನೊರೆ ನೊರೆ ಬಂದಿದೆ ಅಂತ. ಇಷ್ಟು ನೊರೆ ನೊರೆ ಆಗಿ ಇಷ್ಟು ಬುರುಗ್ ಬುರುಗ್ ಅಂತಾರಲ್ವ, ಆ ರೀತಿಯಾಗಿ ಬಂದರೆ ನಮ್ಮ ದೋಸೆ ಪರ್ಫೆಕ್ಟ್ ಆಗುತ್ತೆ. ಈಗ ನೋಡ್ರಿ, ನೀವು ಇನ್ಸ್ಟಂಟಾಗಿ ಒಂದು ಎರಡರಿಂದ ಮೂರು ಗಂಟೆ ಬಿಡ್ತೀನಿ ಅನ್ನೋದಾದರೆ ಒಂದು ಸ್ವಲ್ಪ ಸೋಡಾ ಹಾಕಿ ಮಾಡಿಕೊಡ್ರಿ. ಮರುದಿವಸ ಮಾಡಿದರೆ ನಿಮ್ಮ ಸೋಡಾ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಹಾಗೆ ಕೂಡ ನಾವು ಮಾಡ್ಕೋಬೋದು. ಈಗ ನೋಡಿರಿ, ನಾವು ಆಲ್ರೆಡಿ ಹಂಚನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಈ ಹಿಟ್ಟನ್ನು ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಈ ಬಿಸಿ ಇರುವ ಹಂಚಿನಲ್ಲಿ ಹಾಕಿ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಒಂದೇ ಡೈರೆಕ್ಷನ್ನಲ್ಲಿ ಹೀಗೆ ತಿಕ್ಕಿ. ನಮಗೆ ಹಂಚು ಜಾಸ್ತಿ ಬಿಸಿ ಆಗಿರಬಾರ್ದು, ಮೀಡಿಯಮ್ ಬಿಸಿ ಇರಲಿ. ಜಾಸ್ತಿ ಬಿಸಿ ಆದರೆ ಇದೇನಾಗುತ್ತೆ, ತೆಳ್ಳಗೆ ಬರೋಲ್ಲ. ಅದಕ್ಕೋಸ್ಕರ ಮೀಡಿಯಮ್ ಹಂಚಕ್ಕಾದ ನಂತರ ದೋಸೆಯನ್ನೆಲ್ಲ ನಾವು ನೀಟಾಗಿ ಹರಡಿ ಗ್ಯಾಸ್ ಫ್ಲೇಮನ್ನು ಫುಲ್ ಇಟ್ಟು ಆಟು ಇಟ್ಟು ತಿರುಗಿಸ್ಕೊಂಡ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಸ್ವಲ್ಪ ಹೊಂಬಣ್ಣ ಬಂದಮೇಲೆ ಇದ್ರ ಮೇಲೆ ನೋಡಿರಿ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೊಂಡು ಈ ತುಪ್ಪದಲ್ಲಿ ದೋಸೆಯನ್ನು ಫ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಮೇಲೆ ನೋಡಿರಿ ನಾವು ಕಟ್ ಮಾಡ್ಕೊಂಡು ಮಸಾಲೆ ಮಾಡ್ಕೊಂಡಿದ್ದೀವಲ್ವ, ಈರುಳ್ಳಿ ಮಸಾಲೆ, ಅದನ್ನು ಹಾಕ್ಕೊಂಡು ತುಪ್ಪದಲ್ಲಿ ಚೆನ್ನಾಗಿ ಬೇಯ್ತಾ ಇದೆ ನೋಡಿರಿ. ಇವಾಗ ತುಪ್ಪದಲ್ಲಿ ಚೆನ್ನಾಗಿ ಬೇಯಿಸಿ ಹೊಂಬಣ್ಣ ಬರುವಾಗೆ ಇದನ್ನು ಚೆನ್ನಾಗಿ ನಾವು ಗರಿಗರಿ ಆಗುವವರೆಗೆ ದೋಸೆಯನ್ನು ಫ್ರೈ ಮಾಡಿ ತಕ್ಕೊಂಡ್ರೆ ಆಯಿತು ರೀ. ಸಖತ್ತಾಗಿರುವಂಥ ನಮ್ಮ ಆರೋಗ್ಯಕರವಾಗಿರುವಂಥ ದೋಸೆ ರೆಡಿ ಆಯಿತು. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ತುಂಬ ಈಸಿಯಾಗಿ ಮಾಡುವಂಥ ಈ ದೋಸೆ ಟಕ್ಕ ಟಕ್ಕ ಆಗುತ್ತೆ. ಬೆಳಗ್ಗೆ ಟೈಮ್ನಲ್ಲಿ ನೋಡಿರಿ ಈಸಿಯಾಗಿ ನಾವು ಎಲ್ಲರೂ ಮಾಡ್ಕೋಬಹುದು. ಬ್ಯಾಚುಲರ್ಸ, ಬಿಗಿನರ್ಸ, ಈ ಕಲಿತಾ ಇರೋರು ಕೂಡ ಆರಾಮಾಗಿ ಮಾಡ್ಕೋಬಹುದು, ಏನೂ ಕಷ್ಟ ಆಗಲ್ಲ. ನೋಡಿದ್ರಲ್ವ ಯಾವ ರೀತಿ ಮಾಡಬೇಕು ಅಂತ. ಒಂದ್ಸಲ ಟ್ರೈ ಮಾಡಿರಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿದೆ, ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಕರಗೆ ಹೋಗುತ್ತೆ. ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡ್ರಿ, ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು ಎಷ್ಟು ಸ್ಮೂತಾಗಿದೆ, ಹಾಗೆ ಎಷ್ಟು ಗರಿ ಗರಿ ಆಗಿದೆ. ಎಷ್ಟು ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಹಗುರವಾಗಿದೆ ಅಂತ ಅರ್ಥ ಆಯ್ತಲ್ವಾ? ಟ್ರೈ ಮಾಡಿರಿ. Thanks for watching. Bye.